ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯ.
ಕಮೆಂಟ್ ಮಾಡೋದು ಮರೆಯದಿರಿ. ಮೂರ್ಛೆ ಹೋಗಿದ್ದವ ಕಣ್ಣು ಬಿಟ್ಟಾಗ ಕಂಡಿದ್ದು ಅವನ ಮುಂದೆ ಎಡದಿಂದ ಬಲಕ್ಕೆ ಬಲದಿಂದ ಎಡಕ್ಕೆ ನಡೆದಾಡ್ತಿದ್ದ ಸಾಕ್ಷಿ. ಅವಳನ್ನು ನೋಡಿದ ಕೋಪದಲ್ಲಿ ಇನ್ನೇನು ಹೇಳಬೇಕು ಅವನಿಗೆ ಹೇಳಲು ಆಗಲಿಲ್ಲ. ಅರೆ ಇದೇನಾಯಿತು ಎಂದು ತನ್ನನ್ನು ನೋಡಿಕೊಂಡವನಿಗೆ ತಿಳಿತು ಮಿಸ್ ಸಿಇಒ ಅವನನ್ನು ಮಂಚದ ಮೇಲೆ ಮಲಗಿಸಿ ಕೈಗಳನ್ನು ಕಾಲುಗಳನ್ನು ಕಟ್ಟು ಹಾಕಿದ್ದಾಳೆ ಎಂದು. ಈಗ ಕೋಪ ಇನ್ನಷ್ಟು ಹೆಚ್ಚಾಯಿತು ಅವನಿಗೆ. ಏ ಬಿಡ ನನ್ನ, ಕೈ ಕಾಲು ಕಟ್ಟಾಕಿ ನನ್ನಿಂದ ಬಚಾವಾಗ್ಬೋದು ಅಂತಾನ? ಅಷ್ಟು ಸುಲಭ ಅಲ್ಲ ನೀನು ನನ್ನಿಂದ ಬಚಾವಾಗೋದು ಎಂದು ಕಿರುಚಿದ. ಸದ್ಯ ಎದ್ದ ಎಂದು ತೃಪ್ತಿಪಟ್ಟವಳು ಸಿ ಬಿ ಐ ಶಂಕರ್ ಶಿವನ್ ಪಾದಕ್ಕೇನಾದರೂ ಹೋದ್ರ ಅಂತ ಭಯ ಆಗ್ಬಿಟ್ಟಿತ್ತು. ಸದ್ಯ ಏನೂ ಆಗಿಲ್ಲ ಎಂದು ಅವನ ಪಕ್ಕ ಬಂದು ಕೂತಳು. ನಿನ್ನ ಮೇಲಕ್ಕೆ ಕಳುಹಿಸದೆ ನಾನು ಹೇಗೆ ಹೋಗ್ತೀನಿ, ಬಿಡ ನನ್ನ ಎಂದಾಗ ಅವನ ಕೆನ್ನೆ ಮೇಲೆ ಬೆರಳಾಡಿಸಿದಳು. ಈ ಸಿ ಬಿ ಐ ಶಂಕರ್ಗೆ ತಾಳ್ಮೆ ಅನ್ನೋದೇ ಗೊತ್ತಿಲ್ಲ ಅನ್ಸುತ್ತೆ, ಅದಕ್ಕೆ ಒಂದು ಸತ್ಯ ಹೇಳೋಕೆ ಕಟ್ಟಾಕ್ಬೇಕಾಯ್ತು ಎಂದಳು. ಏನ ಸತ್ಯ? ನನ್ನ ತಂಗಿನ ನೀನೇ ಕೊಂದಿದ್ದು. ಆ ರೀತಿ ಕೊಂದಾಗಿಂದ ಕಾರ್ ಡ್ರೈವಿಂಗ್ ಬರಲ್ಲ ಅಂತ ಸುಳ್ಳು ಹೇಳ್ತಿದ್ದೀನಿ ಅಂತಾನಾ? ಕೇಳಿದವನ ಮಾತಿಗೆ ಸಿಟ್ಟಾಗುವ ಸಾಕ್ಷಿ, ಹೇ ಇಡಿಯಟ್, ಮುಚ್ಚು ಬಾಯಿ. ಎಲ್ಲ ವಿದ್ಯೆ ಕಲಿತ ನನಗೆ ಕಾರ್ ಸ್ಟಿಯರಿಂಗ್ ಹಿಡಿದ್ರೆ ಕೈ ನಡುಗುತ್ತೆ. ಯಾಕೆ ಗೊತ್ತಾ? ಗೊತ್ತೇನೋ ಯಾಕೆ ಅಂತ? ಯಾಕಂದರೆ ಕಾರ್ ಆಕ್ಸಿಡೆಂಟ್ನಲ್ಲಿ ಪಪ್ಪ ಮಮ್ಮಿ ತೀರೋದ್ರು. ಅವ್ರು ಸತ್ತಿದ್ದು ಕಾರ್ ಆಕ್ಸಿಡೆಂಟ್ನಲ್ಲಿ ಅಂತ ಕಾರ್ ಮುಟ್ಟೋಕೆ ಹೆದರಿಕೆ ನನಗೆ. ಅಕಸ್ಮಾತಾಗಿ ನನ್ನಿಂದ ಯಾರಿಗಾದ್ರೂ ತೊಂದರೆ ಆದರೆ ಅನ್ನೋ ಹೆದರಿಕೆ. ಅದಕ್ಕೆ ಜಗತ್ತಿನ ಎಲ್ಲ ವಿದ್ಯೆ ಕಲಿತ ನಾನು ಕಾರ್ ಡ್ರೈವಿಂಗ್ ಮಾತ್ರ ಕಲಿಯೋಕೆ ಹಿಂದೆ ತೋರಿದ್ದು. ಸಾಕು ನಿಲ್ಸು, ಡ್ರಾಮಾ ಮಾಡಬೇಡ ಎಂದವನ ಮಾತಿಗೆ, ಏ ನಕ್ರ ನನ್ನ ಮಗನೇ, ಮೊದಲು ಮಾತು ಕೇಳಿಸ್ಕೊ, ಆಮೇಲೆ ಮಾತಾಡು. ನಾನು ಮಾತಾಡುವಾಗ ಅಡ್ಡ ಬಂದರೆ ಹಲ್ಲುದುರಿಸ್ತೀನಿ ಎಂದಾಗ, ಮೊದಲು ಕೈ ಕಾಲಿನ ಕಟ್ಟು ಬಿಚ್ಚಿ ಮಾತಾಡೆ ಇದೆ ನಿನಗೆ ಎನ್ನುತ್ತಾನೆ ಶೌರ್ಯ. ಅವನ ಮಾತಿಗೆ ಇನ್ನಷ್ಟು ಸಿಟ್ಟಾಗುವ ಸಾಕ್ಷಿ ಅಲ್ಲೇ ಇದ್ದ ಮೈಸೂರು ಪಾಕ್ ತೆಗೆದುಕೊಂಡು ಅವನ ಬಾಯಿಗೆ ತುರುಕ್ತಾಳೆ, ಮಾತಾಡದೆ ಇರಲಿ ಎಂದು. ಆದರೂ ಸ್ವಲ್ಪ ಸ್ವಲ್ಪ ಒದ್ದಾಡ್ತಿದ್ದವನ ನೋಡಿ, ಯಾರು ಫಸ್ಟ್ ನೈಟ್ನಲ್ಲಿ ಈ ಥರ ಪತಿ ಸೇವೆ ಮಾಡೋ ಭಾಗ್ಯ ಸಿಕ್ಕಿರುತ್ತೆ ಹೇಳು ಹನಿ ಎಂದು ಅವನ ಮೊಗದ ಬಳಿ ಬಾಗುವ ಹುಡುಗಿ ಅವನ ಬೆಂಕಿಯ ನೋಟ ನೋಡಿ, ಇಲ್ಲೇ ಮಿಸ್ ಆದೆ ನಾನು. ಆ ನಿನ್ನ ಕಿಲ್ಲಿಂಗ್ ಐಸ್ ಇದೆಯಲ್ಲ, ಅದು ನನ್ನ ಒಂದೇ ಒಂದು ಒಂದೇ ನೋಟಕ್ಕೆ ಬೀಳಿಸ್ಬಿಡ್ತು. ಅದಕ್ಕೆ ನಾನು ನಿನ್ನ ಲವ್ ಮಾಡೋಕ್ಕೆ ಶುರು ಮಾಡಿದ್ದು. ಸುಮ್ಮನೆ ಫಸ್ಟ್ ನೈಟ್ ಮುಗಿಸ್ಕೊಂಡು ನಾಳೆ ಈ ಸೇವೆ ಇಟ್ಕೋಬೇಕಿತ್ತು ಅನ್ನಿಸ್ತಿದೆ ಎಂದಾಗ ಕಣ್ಣಲ್ಲೇ ಕೊಲ್ಲುತ್ತೇನೆ ಎಂದು ಸನ್ನೆ ಮಾಡ್ತಾನೆ ಶೌರ್ಯ. ಆಯ್ತು ಬಿಡಪ್ಪ, ಸಾಯಿಸುವಂತೆ, ಮೊದಲು ಸತ್ಯ ಕೇಳಿಸ್ಕೊ ಎಂದು ಎಂದು ಬೆಡ್ ಇಳಿದು ನಡೆದಾಡುತ್ತಾ ಮಾತು ಶುರು ಮಾಡ್ತಾಳೆ ಸಾಕ್ಷಿ. ನೀನು ಹೇಳ್ದಂತೆ ನಾನು ಮುಂಬೈ ಲೈವ್ ಕನ್ಸರ್ಟ್ಗೆ ಬಂದಿದ್ದು ನಿಜ, ಅವತ್ತು ಡ್ರಿಂಕ್ಸ್ ಮಾಡಿದ್ದು ನಿಜ, ಆದರೆ ಡ್ರೈವಿಂಗ್ ಮಾಡಿ ಆಕ್ಸಿಡೆಂಟ್ ಮಾಡಿದ್ದೀನಿ ಅನ್ನೋದು ಸುಳ್ಳು. ಸತ್ಯ ಹೇಳಬೇಕು ಅಂದರೆ ಅವತ್ತು ನಾನು ಸಾಫ್ಟ್ ಡ್ರಿಂಕ್ಸ್ ಕೇಳಿದ್ದು. ಕುಡ್ದಿದ್ದ ಕೂಡಲೇ ಏನಾಯಿತೋ ಏನೋ, ಸ್ವಲ್ಪ ಹೊತ್ತಿಗೆ ನನಗೆ ಮೈ ಮೇಲೆ ಪ್ರಜ್ಞೆ ಹೋಯಿತು. ಏನಾಯಿತು ಏನೋ ಗೊತ್ತಿಲ್ಲ. ರಾತ್ರಿ ಕನ್ಸರ್ಟ್ ಮುಗಿಸ್ಕೊಂಡು ಯಾವಾಗ ರೂಮಿಗೆ ಬಂದೆ ಅಂತಲೂ ಗೊತ್ತಿಲ್ಲ. ಕಣ್ಬಿಟ್ಟಾಗ ರೂಮಲ್ಲಿದ್ದೆ. ನನಗೂ ಆಶ್ಚರ್ಯ ಆಯಿತು ಶೌರ್ಯ, ಮೈ ಮೇಲೆ ಪ್ರಜ್ಞೆ ತಪ್ಪುವಷ್ಟು ಕುಡ್ಬಿಟ್ನಾ? ಹೀಗೆ ಹೆದರಿಕೆ ಶುರುವಾಯಿತು. ಆ ಹೆದರಿಕೆಯಲ್ಲಿ ನನ್ನ ಪಿ ಎ ಕನ್ನಿಕಾಗೆ ಕಾಲ್ ಮಾಡಿ ಕೇಳಲು ಆಕೆ ಲೈವ್ ಕನ್ಸರ್ಟ್ ಮುಗಿಯುವ ಮುನ್ನ ಮನೆ ಸೇರಿದೆ ಅಲ್ವಾ ಮೇಡಮ್ ಎಂದು ನನ್ನೇ ಪ್ರಶ್ನಿಸಿದ್ಲು. ಹೌದು, ಅವಳಿಗೆ ಆ ಥರ ಪ್ರೋಗ್ರಾಮ್ಸ್ ಇಷ್ಟ ಆಗಲ್ಲ. ನಾನು ಅವಳನ್ನು ಅಲ್ಲಿಗೆಲ್ಲ ಬಾ ಅಂತ ಫೋರ್ಸ್ ಮಾಡಲ್ಲ. ಆಕೆ ಬಂದು ಹೋದದ್ದು ನೆನಪಿತ್ತು ನನಗೆ. ಆದರೆ ಆಮೇಲೆ ನಾನು ಯಾಕೆ ಅಷ್ಟು ಕುಡ್ದೆ ಈಗಲೂ ಗೊತ್ತಿಲ್ಲದ ವಿಚಾರ. ನಾನು ಮತ್ತೆ ಇದ್ರ ಬಗ್ಗೆ ಕೆಣ್ಕೋಕೆ ಹೋಗಲಿಲ್ಲ. ಹ್ಞೂ ಯಾಕೆ ಅಂತನಾ? ಯಾಕಂದರೆ ನಾನು ಕರ್ನಾಟಕಕ್ಕೆ ಬರೋದಿತ್ತು, ಫ್ಲೈಟ್ ಬುಕ್ ಆಗಿತ್ತು, ಇಲ್ಲಿಗೆ ಬಂದುಬಿಟ್ಟೆ. ಮತ್ತು ಯಾವ ಕಾರಲ್ಲಿ ಬಂದೆ ಏನು ಹೇಗೆ ಗೊತ್ತಾಗಬೇಕು ನನಗೆ, ನೀನೇ ಹೇಳು. ನನ್ನ ಕಾರಿಂದ ಆಕ್ಸಿಡೆಂಟ್ ಆಗಿದೆ ಅಂತಿದ್ಯಾ, ಆದಮೇಲೆ ನಿನ್ನ ಹತ್ರ ಪ್ರೂಫ್ ಇರಬೇಕು ಅಲ್ವಾ? ತೋರಿಸು ಅದೇನು ಅಂತ, ನಾನು ನಿನಗೆ ಕ್ಲಾರಿಟಿ ಕೊಡ್ತೀನಿ. ಕ್ಲಾರಿಟಿ ಕೊಡೋಕ್ಕೂ ಮುಂಚೆ ಕೊಂದರೆ ಸಿ ಬಿ I ಆಗಿ ವೇಸ್ಟ್ ನೀನು, ಒಂದು ನಿರಪರಾಧಿಗೆ ಶಿಕ್ಷೆ ಕೊಡ್ತಿದ್ಯಾ ಅಂತ ತಿಳ್ಕೊ ಎಂದು ಅವನ ಬಾಯಿಗಿಟ್ಟಿದ್ದ ಮೈಸೂರು ಪಾಕ್ ತೆರೆದಳು. ಪರ್ಫೆಕ್ಟ್ ಪ್ಲ್ಯಾನ್ ಕಣೆ ನಿಂದು, ಮೊದಲು ಕೈ ಕಾಲು ಕಟ್ಬಿಚ್ಚೆ ಎಂದವನ ನೋಡಿ ಪ್ರೂಫ್ ತೋರಿಸ್ತ್ಯಾ ಎಂದು ಕೇಳಿದ್ಲು. ಆಯಿತು ತೆಗಿ ಎಂದ. ಕಾಲಿನ ಕಟ್ಬಿಚ್ಚುತ್ತಾ, ಗಂಡನ ಪಾದ ಸೇವೆ ಮಾಡಿಕೊಳ್ಳೋ ಬದಲು ಕಾಲಿಗೆ ಹಗ್ಗ ಕಟ್ಟೋ ಸ್ಥಿತಿ ನಂದು ಎಂದಾಗ, ಸಾಕು ನಿಲ್ಸು ಡ್ರಾಮಾ, ಕೈ ಕಟ್ಬಿಚ್ಚು ಎನ್ನಲು ಕೈ ಕಟ್ ತೆರೆದಳು. ಹಗ್ಗ ಕಳಚಿದ್ದೆ ಅವಳನ್ನ ಮಲಗಿಸಿ ಅವಳ ಕೈಗಳನ್ನು ಗಟ್ಟಿ ಹಿಡಿದು ಮೇಲೆ ಬೀಳುವ ಶೌರ್ಯ, ನೀನು ಲೈವ್ ಕನ್ಸರ್ಟ್ ಹೋಗಿ ನೀನೇ ಡ್ರೈವ್ ಮಾಡಿಲ್ಲ ಅನ್ನೋಕೆ ಏನು ಸಾಕ್ಷಿ ಇದೆ ಎಂದು ಕೇಳ್ದ. ಮೊದಲು ನೀನು ಸಿ ಸಿ ಫುಟೇಜ್ ತೋರಿಸು, ಆಮೇಲೆ ಪ್ರೂವ್ ಮಾಡ್ತೀನಿ ಎಂದಾಗ, ಸರಿಯಾದ ಸಾಕ್ಷಿ ಸಿಕ್ಕಿಲ್ಲ ಅಂದರೆ ಇದೇ ನಿನ್ನ ಲಾಸ್ಟ್ ನೈಟ್ ಎಂದಾಗ, ಆಯಿತು ಕೈ ಬಿಡು ಎಂದಳು. ಅವಳ ಆತ್ಮವಿಶ್ವಾಸಕ್ಕೆ ಕೊಂಚ ತಾಳ್ಮೆ ತಂದುಕೊಂಡವ ಅವಳ ಕೈ ಬಿಟ್ಟು ತನ್ನ ಮೊಬೈಲ್ನಲ್ಲಿ ಸೇವ್ ಆಗಿದ್ದ ವಿಡಿಯೋ ತೋರಿಸ್ತಾನೆ. ಅದೊಂದು ಕೆಂಪು ಬಣ್ಣದ ಹೊಸ ಕಾರು, ನಂಬರ್ ಪ್ಲೇಟ್ ಕೂಡ ಇಲ್ಲ. ಆದರೆ ಕಾರ್ ಹಿಂದಕ್ಕೆ ಮೊನಾಲಿಸಾ ರೇಡಿಯಂ ಸ್ಟಿಕ್ಕರ್ ಒಂದನ್ನು ಅಂಟಿಸಿದ್ದು ಕಣ್ಕುಕ್ತಿತ್ತು. ರಾತ್ರಿ ಸುಮಾರು ಒಂದು ಹತ್ತು ಸಮಯ. ಕಾರ್ ಅಡ್ಡಾದಿಡ್ಡಿಯಾಗಿ ಓಡ್ತಾ ಬಂದಿತ್ತು. ಒಂದು ಹದಿನೈದಕ್ಕೆ ಕಾರ್ ಇಳಿಯುವ ಸಾಕ್ಷಿ ಕುಡಿದ ಅಮಲಿನಲ್ಲಿ ತೂಗಾಡ್ತಿದ್ದದ್ದು ಕೂಡ ಸರಿಯಾಗಿತ್ತು. ಹಾಗೆ ಇನ್ನತ್ತು ನಿಮಿಷಕ್ಕೆ ಕಾರ್ ಹತ್ತಿದ್ಲು. ಮತ್ತೆ ಕಾರ್ ನೂರರ ಗಡಿ ದಾಟಿ ಓಡಿತ್ತು. ಆದರೆ ಆ ಕಾರ್ ಹೋದ ತಕ್ಷಣ ಕಂಡಿದ್ದು ರಸ್ತೆ ಮೇಲೆ ಜೀವ ಬಿಡ್ತಿದ್ದ ಶೌರ್ಯನ ತಂಗಿ ಆಧುನಿಕ. ಅವಳ ವೀಲ್ ಚೇರ್ ಪೀಸಾಗಿತ್ತು. ಆಕೆಯ ಬಾಯಿಂದ ರಕ್ತ ಚಿಮ್ಮಿತ್ತು. ಯಾರಾದರೂ ಕಾಪಾಡಿ ಅಂತ ಕೈ ಮೇಲೆತ್ತಿ ಕರೀತಿದ್ದ ದೃಶ್ಯ ನೋಡ್ತಾ ಸಾಕ್ಷಿ ಕಣ್ ತುಂಬಿತು. ಹಾಗೆ ಒದ್ದಾಡಿ ಒದ್ದಾಡಿ ಪ್ರಾಣ ಬಿಟ್ಟ ತಂಗಿನ ನೋಡ್ತಾ ಶೌರ್ಯನ ಕಣ್ಣು ಕೂಡ ತೇವವಾಯಿತು. ಇಷ್ಟು ನೋಡಿದ ಸಾಕ್ಷಿ ಕಡೆ ತಿರುಗಿ, ಈಗ ಹೇಳು, ಯಾರು ಕಾರಲ್ಲಿದ್ದಿದ್ದು, ಯಾರು ಡ್ರೈವ್ ಮಾಡಿದ್ದು, ಯಾರು ಆಕ್ಸಿಡೆಂಟ್ ಮಾಡಿದ್ದು ಎನ್ನಲು ತಲೆ ಮೇಲೆ ಕೈ ಹೊತ್ತು ಕೂತವಳು, ಇಲ್ಲ ನಾನು ಮಾಡಿಲ್ಲ, ನಾನು ಆಕ್ಸಿಡೆಂಟ್ ಮಾಡಿಲ್ಲ, ನನ್ನ ನಂಬು ಶೌರ್ಯ, ನಾನು ನಿಜಕ್ಕೂ ಆಕ್ಸಿಡೆಂಟ್ ಮಾಡಿಲ್ಲ ಎಂದು ಅತ್ತಳು. ಕಾರ್ ಡ್ರೈವಿಂಗ್ ಸೀಟಲ್ಲಿ ಕೂತಿದ್ದು ನೀನೇ ಅಲ್ವಾ ಸಾಕ್ಷಿ ಶಿವಾನಂದ್ ಎನ್ನುತ್ತಾ ಹತ್ರ ಬಂದವ, ನಿನ್ನ ಮೇಲೆ ಕೇಸ್ ಹಾಕೋಣ ಅನ್ನಿಸ್ತು, ಬಟ್ ನಿಮ್ಮಂಥ ಸಿರಿವಂತರಿಗೆ ಕೇಸ್ನಿಂದ ಹೊರಗಡೆ ಬರೋದು ಚೆನ್ನಾಗಿ ಗೊತ್ತಿರುತ್ತೆ ಅಲ್ವಾ, ಅದಕ್ಕೆ ನಾನೇ ಖುದ್ದಾಗಿ ನಿನ್ನ ಶಿಕ್ಷಿಸೋಕೆ ಬಂದೆ. ಆ್ಯಂಡ್ ಈಗ ನಿನ್ನ ಸಮಯ ಮುಗೀತು ಮಿಸ್ ಸಿ ಇ ಒ ಎಂದು ಅವಳ ಹಣೆಗೆ ಗುರಿ ಮಾಡಿ ಗನ್ನಿಡಲು, ಶೌರ್ಯ ನನ್ನ ಮಾತು ಕೇಳು, ಅದು ನಾನು ಮಾಡಿಲ್ಲ ಶೌರ್ಯ ಪ್ಲೀಸ್ ಎನ್ನುತ್ತಿದ್ದವಳ ಕಣ್ಣಿಗೆ ಆ ದೃಶ್ಯವು ಮತ್ತೆ ನೆನಪಾಗಿ, sorry Sakshi Shivanand, the game over ಎಂದು ಟ್ರಿಗರ್ ಮಾಡಬೇಕು. ಆ ಕಾರ್ ಲೆಫ್ಟ್ ಹ್ಯಾಂಡ್ ಡ್ರೈವಿಂಗ್ ಇತ್ತು ಶೌರ್ಯ, ರೈಟ್ ಹ್ಯಾಂಡ್ ಅಲ್ಲ ಎಂದಳು ಜೋರಾಗಿ. ಶೂಟ್ ಮಾಡಬೇಕಿದ್ದವ ಒಮ್ಮೆ ಕೈ ಹಿಂದಕ್ಕೆ ತೆಗೆದುಕೊಂಡ. ವಾಟ್ ಎನ್ನುತ್ತಾ ಅವಳನ್ನು ನೋಡುವಾಗ ವಿಡಿಯೋ ಪ್ಲೇ ಮಾಡು ಎನ್ನುತ್ತಾ ಆ ವಿಡಿಯೋ ಮರುಪ್ರಸಾರ ಮಾಡಿದಾಗ ಝೂಮ್ ಹಾಕುವ ಸಾಕ್ಷಿ ತಾನಿದ್ದ ಜಾಗದಲ್ಲಿ ಸ್ಟಿಯರಿಂಗ್ ವೀಲ್ ಇಲ್ಲದನ್ನು ಸಾಬೀತು ಮಾಡ್ತಾಳೆ. ಆಕೆ ಕಾರ್ ಹತ್ತಲು ಡೋರ್ ತೆರೆದಾಗ ಅಲ್ಲಿ ಯಾವುದೇ ವೀಲ್ ಕಾಣಿಸ್ಲಿಲ್ಲ. ಅದನ್ನು ನೋಡ್ದವ, yes it's a left hand driving car ಎಂದ. ಹಾಂ ಹೌದು, ಬಟ್ ಈ ಲೆಫ್ಟ್ ಹ್ಯಾಂಡ್ ಡ್ರೈವ್ ಇಲ್ಲಿ ಇಂಡಿಯಾದಲ್ಲಿ ಕಡಿಮೆ ಜನ ಬಳಸ್ತಾರೆ. Just automation and testing industries testing purpose ಬಳಸೋದು ಗೊತ್ತು. ರೋಡಲ್ಲಿ ಈ ಥರ ಕಾರ್ ಓಡಿಸೋಕ್ಕೆ ಗೌರ್ಮೆಂಟ್ ಸುಲಭವಾಗಿ ಪರ್ಮಿಷನ್ ಕೊಡಲ್ಲ ಎಂತಾಳೆ ಸಾಕ್ಷಿ. ಎಸ್, ಬಟ್ ನೀನು ಓಡಿಸಿಲ್ಲ ಅಂದರೆ ಇನ್ಯಾರು? ಆಲೋಚಿಸುತ್ತಾ ನೋಡುವಾಗ ಯಾರೋ ನನ್ನನ್ನು ಕನ್ಸರ್ಟ್ ಕಡೆಯಿಂದ ಕರ್ಕೊಂಡು ಬಂದಿದ್ದಾರೆ ಶೌರ್ಯ, ಅವರೇ ಅವರೇ ಆಕ್ಸಿಡೆಂಟ್ ಮಾಡಿದ್ದಾರೆ, ಬಟ್ ನನ್ನ ಏನೂ ಮಾಡದೆ ರೂಮಲ್ಲಿ ಬಿಟ್ಟು ಯಾಕೆ ಹೋದರು ಎಂದು ಆಲೋಚಿಸುವಾಗ ಅವನಿಗೆ ಆ ಕಿಲ್ಲರ್ ನೆನಪಾದ. ಸಾಕ್ಷಿನ ಕೊಲ್ಲೋಕೆ ಅವತ್ತು ಆ ಕಿಲ್ಲರ್ ಕಿಡ್ನ್ಯಾಪ್ ಮಾಡಿದ್ನ, ಬಟ್ ಕಿಡ್ನ್ಯಾಪ್ ಮಾಡ್ದವ ಇವಳನ್ನ ಏನೂ ಮಾಡದೆ ಯಾಕೆ ಬಿಟ್ಟ? ಅವನು ಯಾರು? ಲೆಫ್ಟ್ ಹ್ಯಾಂಡ್ ಡ್ರೈವ್ ಮಾಡುವ ಕಾರ್ ಇಟ್ಟಿದ್ದಾನೆಂದರೆ ಅವನು ಲೆಫ್ಟ್ ಹ್ಯಾಂಡ್ ಬಳಸುವವನೇ ಆಗಿರ್ತಾನೆ ಅನ್ನಿಸ್ತೆ. ಬಟ್ ಹೇಗೆ ಕಂಡು ಹಿಡಿಯೋದು? ಸಾಕ್ಷಿ ಈ ಕೆಲಸ ಮಾಡಿದಾಳೆ ಅಂತ ಅವಳನ್ನು ಟಾರ್ಗೆಟ್ ಮಾಡ್ತಾ ಅಸಲಿ ವಿಲ್ಲನ್ನ ಬಚಾವ್ ಮಾಡಿಬಿಟ್ನಾ ಎಂದು ಆಲೋಚಿಸುತ್ತಾನೆ ಶೌರ್ಯ. ಮುಂದೆ ಹಾಗಾದರೆ ಯಾರು ಅಸಲಿ ವಿಲ್ಲನ್ ನೋಡುವ. ನಿಮ್ಮ ಅಭಿಪ್ರಾಯಕ್ಕೆ ಸ್ವಾಗತ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.